Darshan ಪತ್ನಿಗೆ pavithra gowda ಕೌಂಟರ್ ಕೊಟ್ರ? ನಿನ್ನೆ ತಾನೇ ಮ್ಯಾರೇಜ್ ಆನಿವರ್ಸರಿಯ ಸೆಲೆಬ್ರೇಷನ್ ಅನ್ನ ಮಾಡ್ಕೊಂಡಿದ್ದಾರೆ. ಸೆಲೆಬ್ರೇಷನ್ ನ ವಿಡಿಯೋಸ್ ಅಲ್ಲಿ ಅವರು ಮಾಡಿರುವಂತಹ ಡಾನ್ಸ್ ಆಗಿರ್ಬೋದು, ಹಾಡಿರುವಂತಹ ಹಾಡಾಗಿರ್ಬೋದು, ನಟ darshan ಆಗಿರ್ಬೋದು, vijayalakshmi ಅವರ ಇಡೀ ಒಂದು ಸಂಭ್ರಮಾಚರಣೆ ವೈರಲ್ ಆಗಿತ್ತು. darshan vijayalakshmi ಡಾನ್ಸ್ ವಿಡಿಯೋ ಕೂಡ ವೈರಲ್ ಆಗಿತ್ತು. ಈ ಮೂಲಕ vijayalakshmiಗೆ ಮತ್ತೆ ಶಾಕ್ ಕೊಡಬೇಕು ಅಂತಾನೆ ಪವಿತ್ರ ಪ್ಲಾನ್ ಮಾಡಿದ್ರ? ಬೇಕಂತಾನೆ darshan ಕೈ ಹಿಡಿದು ಬಂದ್ರ pavithra gowda? ಬೇಕಂತಾನೆ darshanಗೆ ಕಾಡಿಸಿ ಫೋನ್ ನಂಬರ್ ತಗೊಂಡ್ರ? ನಾನು darshan ಅನ್ನ ಬಿಡಲ್ಲ ಅನ್ನುವ ಒಂದು ಸಂದೇಶವನ್ನ pavithra gowda ಇಲ್ಲಿ ರವಾನೆ ಮಾಡಿದ್ರ? vijayalakshmiಗೆ ಬೇಕಂತಾನೆ pavithra gowda ಬಿಸಿ ಮುಟ್ಟಿಸಿದ್ರ? darshan ಜೊತೆಗಿನ ಸಂಬಂಧದಿಂದ ದೂರವಾಗಿಲ್ಲ ಅನ್ನುವ ಮೆಸೇಜ್ ಅನ್ನ ಈ ಮೂಲಕ ಪಾಸ್ ಮಾಡುವ ಪ್ರಯತ್ನವನ್ನ pavithra gowda ಮಾಡಿದ್ರ? ಏನೇ ಆದ್ರೂ ಯಾವ ಆನಿವರ್ಸರಿಯನ್ನ ಮಾಡ್ಕೊಂಡ್ರು ನಾವಿಬ್ಬರು ಮತ್ತೆ ಒಂದಾಗ್ತೀವಿ ಅಥವಾ ನಾವ್ ಯಾವತ್ತೂ ಕೂಡ ಬಿಟ್ಟು ಹೋಗೋದಿಲ್ಲ ಅನ್ನುವಂತಹ ಒಂದು ಮೆಸೇಜ್ ಅನ್ನ vijayalakshmiಗೆ ತಿಳಿಸುವಂತಹ ಪ್ರಯತ್ನ pavithra gowdaದಿಂದ ನಡೆಯಿತಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಇಲ್ಲಿದೆ. ಸತೀಶ್, ಈಗಾಗಲೇ ನಾವು ಹೇಳ್ತಾ ಇದ್ವಿ ಅಂದ್ರೆ ಇವತ್ತು ಬೆಳಗ್ಗೆ ಆದಂತಹ ಘಟನೆ, ನಿನ್ನೆ ಅಷ್ಟೇ darshan ಹಾಗೇನೆ vijayalakshmi ಅವರು ಆನಿವರ್ಸರಿಯನ್ನ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಹಾಡು ಹೇಳಿದ್ದಾರೆ, ಡಾನ್ಸ್ ಮಾಡಿದ್ದಾರೆ. ಈ ವಿಡಿಯೋ ವೈರಲ್ ಆಗಿರುವಂತಹ ಸಂದರ್ಭದಲ್ಲಿ ಇವತ್ತು ಟಕ್ಕರ್ ಕೊಡ್ಲೇಬೇಕು ಅಂತ ಹೇಳಿ pavithra gowda ಈ ರೀತಿಯಾಗಿ ವರ್ತನೆ ಮಾಡಿದ್ರ? ಓಕೆ, ಸತೀಶ್ ಅವರ ಮಾಹಿತಿಯನ್ನು ಪಡ್ಕೊಳ್ತೀವಿ. ಇದ್ರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಒಂದಷ್ಟು ಅನುಮಾನ ಅಂತೂ ಇದೆ, ಗೊತ್ತಿದೆ ಎಲ್ರಿಗೂ ಕೂಡ pavithra gowda ಹಠಮಾರಿ ಅನ್ನುವಂತಹ ವಿಚಾರ. ಈ ತಾನು darshan ಈ ಹಿಂದೆ ಕೂಡ ಪ vijayalakshmi ಅವರಿಗೆ ಏನಾದ್ರೂ ಸೀರೆ ಆಗಿರ್ಬೋದು, ಆರ್ನಮೆಂಟ್ಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, darshan ಪ vijayalakshmiಗೆ ಏನು ತೆಗೆಸಿಕೊಡ್ತಾರೋ ಸೇಮ್ ಟು ಸೇಮ್ ನನಗೂ ಕೂಡ ಬೇಕು ಅನ್ನುವಂತಹ ರೀತಿಯಲ್ಲಿ pavithra gowda ಅದನ್ನ ಪಡ್ಕೊಳ್ತಾ ಇದ್ರು. ಇದೀಗ ಅಂಥದ್ದೇ ರೀತಿಯ ಬೆಳವಣಿಗೆಗಳು ಮತ್ತೆ ನಡೆದ ಹಾಗೆ ಕಾಣಿಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಮತ್ತೆ ನಮ್ಮ ರಿಪೋರ್ಟರ್ ಸತೀಶ್ ಈಗ ಜಾಯಿನ್ ಆಗಿದ್ದಾರೆ. ಸತೀಶ್, ಒಂದಷ್ಟು ಪ್ರಶ್ನೆಗಳಂತಿದೆ. ಈ ಹಿಂದೆ ಕೂಡ pavithra gowda ಹಠವನ್ನ ತೋರಿಸಿದ್ರು, ಹಠವನ್ನ ಸಾಧಿಸಿದ್ರು, vijayalakshmiಗೆ ಏನ್ ತೆಗೆಸ್ಕೊಡ್ತಾ ಇದ್ರು ಸೇಮ್ ಟು ಸೇಮ್ ನನ್ಗೆ ಬೇಕು ಅಂತ ಹೇಳಿ. ನಿನ್ನೆ ಆನಿವರ್ಸರಿಯ ಸೆಲೆಬ್ರೇಷನ್ ಆಗಿದೆ ಅಂತ ಸಂದರ್ಭದಲ್ಲಿ ಡಾನ್ಸ್ ವಿಡಿಯೋಗಳು ಅಥವಾ ಹಾಡಿನ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗುವ ಸಂದರ್ಭದಲ್ಲಿ pavithra gowda ಬೇಕಂತಾನೆ vijayalakshmiಗೆ ಒಂದು ಮೆಸೇಜ್ ಪಾಸ್ ಮಾಡುವಂತಹ ಪ್ರಯತ್ನ ಮಾಡಿದ್ರ, ಟಕ್ಕರ್ ಕೊಟ್ರ ಇಲ್ಲಿ ಹೇಗೆ? ಸತೀಶ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ನಿಮ್ಗೆ?
ಓಕೆ, ಅವರಿಗೆ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಈಗಾಗಲೇ ಒಂದಷ್ಟು ಅನುಮಾನಗಳ ಪ್ರಶ್ನೆಗಳಿದೆ pavithra gowda ಅವರ ಈ ಒಂದು ವರ್ತನೆಯ ಬಗ್ಗೆ. pavithra gowda ಯಾಕೆ ಈ ರೀತಿಯಾಗಿ ವರ್ತನೆಯನ್ನ ಮಾಡಿದ್ರು, ಯಾರಿಗೆ ಸಂದೇಶ ಕೊಡುವ ಪ್ರಯತ್ನ ಮಾಡಿದ್ರು ಅಂತ?
ಏನೇ ಆದರೂ ಕೂಡ pavithra gowda ಅವರು ನೇರವಾಗಿ vijayalakshmi darshan ಅವರಿಗೆ ಟಾರ್ಗೆಟ್ ಮಾಡ್ತಾರೆ ಅನ್ಬೋದು. ಯಾಕಂದರೆ ಇವರಿಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಾರ್ಗಳನ್ನು ಮಾಡಿರುವಂಥದ್ದು ನಾವು ನೋಡಿರ್ಬೋದು. ಕಳೆದ ವರ್ಷ ಏನು darshan ಅವ್ರ ಜೊತೆಯಲ್ಲಿ vijayalakshmi ದುಬೈನಲ್ಲಿ ಅವರ ಒಂದು ಆನಿವರ್ಸರಿಯನ್ನು ಮಾಡುವ ಮುಖಾಂತರ ಒಂದು ಫೋಟೋ ಮತ್ತು ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ. ಅದಾದ ನಂತರ ಕೂಡ pavithra gowda ನೇರವಾಗಿ ಅವರು ಕೂಡ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟ್ ಹಾಕುವ ಮುಖಾಂತರ ನಾನು ಮತ್ತು darshan ಅವರು ಹತ್ತು ವರ್ಷಗಳಿಂದ ಸಹ ಒಂದು ಸಂಬಂಧದಲ್ಲಿ ಇದ್ದೀವಿ ಅನ್ನುವಂಥ ವಿಚಾರವನ್ನು ಅವರು ಕೂಡ ಬರೆಯುವ ಮುಖಾಂತರ ಒಂದು pavithra gowda ಅವರು ಒಂದು ಕೌಂಟ್ರನ್ನು ಕೊಡ್ತಾರೆ. ಸೊ ಅದರ ಅದರ ನಂತರ ಅವರು ಯಾವ ಒಂದು ಗಾಡಿಯನ್ನು ಖರೀದಿ ಮಾಡ್ತಾರೆ ಅದೇ ರೀತಿಯಾದಂಥ ಒಂದು ಗಾಡಿ ಖರೀದಿ ಮಾಡುವಂಥದ್ದು ಇರ್ಬೋದು. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿಯಾದಂಥ ಒಂದು ಫೋಟೋವನ್ನು ಹಾಕಿದ್ರೆ ಅದೇ ಸ್ಟೈಲ್ನಲ್ಲಿರುವಂಥ ಒಂದು ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೋದು, ಈ ರೀತಿಯಾಗಿ ಸಾಕಷ್ಟು ಏಟಿಗೆ ಎದುರೇಟುಗಳನ್ನ ಕೊಡುವಂಥ ಕೆಲಸವನ್ನು ಅವರಿಬ್ಬರನ್ನು ಕೂಡ ನಾವು ನೋಡ್ತಿದ್ವಿ. ಸೊ ನಿನ್ನೆ ಕೂಡ ಸಾಕಷ್ಟು, ಯಾಕಂದರೆ ಇತ್ತೀಚೆಗೆ ಅಷ್ಟೇ ಕೂಡ pavithra gowda ಅವರ ಮಗಳ ಬರ್ತಡೇ ಸಂದರ್ಭದಲ್ಲಿ ನಟ darshan ಅವರ ಮಗಳ ಜೊತೆ pavithra gowda ಜೊತೆ ಡ್ಯಾನ್ಸ್ ಮಾಡಿದಂಥ ಒಂದು ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಈಗ ಅದೇ ರೀತಿಯಾಗಿ ನಿನ್ನೆ ಅವರ ಒಂದು ಆನಿವರ್ಸರಿ ಸಂದರ್ಭದಲ್ಲಿ darshan ಮತ್ತು vijayalakshmi ಇಬ್ಬರು ಕೂಡ ಜೊತೆಯಲ್ಲಿ ಡ್ಯಾನ್ಸ್ ಮಾಡಿರುವಂಥದ್ದು, ಅವರು ಸೆಲೆಬ್ರೇಷನ್ ಮಾಡಿರುವಂತಹ ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು. ಈಗ ನಿನ್ನೆ ಅವರ ಒಂದು ಆ ವಿಡಿಯೋ ವೈರಲ್ ಆದ ನಂತರವೇ ಅವರಿಗೆ ಏಟು ಅಂದರೆ ಅವರಿಗೆ ಒಂದು ಟಕ್ಕರ್ ಕೊಡೋರೆ ಬೇಕಂತಾನೆ ಕೂಡ ಇವತ್ತು pavithra gowda ನೇರವಾಗಿ vijayalakshmi ಅವರಿಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ಆವರಣದಲ್ಲಿ ಅವರು ಆ ರೀತಿ ಮಾಡಿದ್ದಾರಾ ಅನ್ನುವಂಥ ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಡುತ್ತೆ ನವಿತಾ.
ಎಸ್ ಸತೀಶ್, ಈಗ ನೀವೇ ಹೇಳ್ದ ಹಾಗೆ ಈ ಹಿಂದಿನ ಎಲ್ಲಾ ಇನ್ಸಿಡೆಂಟ್ಗಳನ್ನ ನಾವು ಗಮನಿಸ್ತಾ ಹೋದ್ರೆ ಟಕ್ಕರನ್ನ ಕೊಡುವಂತಹ ಪ್ರಯತ್ನ ಪ್ರತಿ ಹಂತದಲ್ಲೂ ಕೂಡ ಆಗಿದೆ. ಅದು ಸೋಷಿಯಲ್ ಮೀಡಿಯಾದ ಮೂಲಕವೇ ಆಗ್ತಾ ಇರೋದನ್ನು ಕೂಡ ನಾವು ಗಮನಿಸ್ತೀವಿ. ಸಾರಿ ಆಗಿರ್ಬೋದು, ಆರ್ನಮೆಂಟ್ಸ್ ಆಗಿರ್ಬೋದು, ಅಥವಾ ಕಾರಿನ ವಿಚಾರ ಆಗಿರ್ಬೋದು, ಅಥವಾ ಟೂರ್ ಹೋಗುವಂತಹ ವಿಚಾರಗಳಾಗಿರ್ಬೋದು, ಸೆಲೆಬ್ರೇಷನ್ನ ವಿಚಾರ ಆಗಿರ್ಬೋದು, ಇವೆಲ್ಲವೂ ಕೂಡ. ಬಟ್ ಎಲ್ಲವೂ ಕೂಡ ಆಗಿದೆ. ಅದರಿಂದ ಈಗ ದೊಡ್ಡ ಮಟ್ಟದ ಒಂದು ಪಾಠವನ್ನ ಕಲ್ತಾಗಿದೆ. ಪ್ರಮುಖವಾಗಿ ಎಲ್ಲರೂ ಕೂಡ ಜೈಲೊಳಗೆ ಹೋಗಿ ಒಂದು ದೊಡ್ಡ ಪಾಠವನ್ನ ಕಲ್ತಿದ್ದಾರೆ. ಮತ್ತೆ ಮತ್ತೆ ತನ್ನ ಹಠವನ್ನ ನಾನು ಸಾಧಿಸಿಯೇ ತೀರಿಸ್ತೀನಿ ಅನ್ನೋದನ್ನ ಬಿಡೋದೇ ಇಲ್ವಾ pavithra gowda? ಏನೇ ಆದ್ರೂ ದರ್ಶನ್ನ ನಾನು ಬಿಡೋದೇ ಇಲ್ಲ, darshan ಮತ್ತು ನನ್ನ ಸಂಬಂಧ ಯಾವತ್ತಿಗೂ ಹೀಗೆ ಇರುತ್ತೆ ಅನ್ನೋದನ್ನ ಹೇಳುವ ಪ್ರಯತ್ನವನ್ನ ಈ ಮೂಲಕ ಜಗತ್ತಿಗೂ ಮಾಡಿದ್ರ ಅಂತ.
ನವಿತಾ, ಈ ಒಂದು ಏನು darshan ನಾನು ಬಿಡೋದಿಲ್ಲ ಅನ್ನುವಂಥ ವಿಚಾರ ಸೊ ಇವತ್ತಿಂದಲ್ಲ, ಏನು ಅವರು ಕೋರ್ಟಿಂದ ಒಂದು ಬೇಲ್ ಪಡೆದುಕೊಂಡು ನೇರವಾಗಿ ಹೊರಗಡೆ ಬರ್ತಾರೆ pavithra gowda, ಅವತ್ತೇ ಆ ಒಂದು ಮೆಸೇಜನ್ನು ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಏನಕ್ಕೆಂದರೆ ಕೋರ್ಟಿಂದ ಹೊರಗೆ ಬಂದಂತಹ pavithra gowda ನೇರವಾಗಿ ತಲಗಟ್ಪುರದಲ್ಲಿರುವಂತಹ ವಜ್ರಮುನೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಪೂಜೆ ಮಾಡಿಸ್ತಾರೆ. ಸೊ ಅಲ್ಲಿ ಒಂದು ವಿಶೇಷವಾದಂಥ ಪೂಜೆ ಮಾಡುವ ಮುಖಾಂತರ ಅಲ್ಲಿ ಕೂಡ ಒಂದು ಗಂಗಾ ಸ್ನಾನವನ್ನು ಮಾಡಿ ಅದಾದ ನಂತರ ಸೊ ಆ ಒಂದು ಪೂಜೆ ಒಂದು ಪೂಜೆಯ ಸಂದರ್ಭದಲ್ಲಿ ಕೂಡ darshan ಅವರ ಹೆಸರಲ್ಲೂ ಕೂಡ ಒಂದು ಪೂಜೆಯನ್ನು ಮಾಡಿಸ್ತಾರೆ. ಸೊ ಅಲ್ಲೇ ಆ ಕ್ಷಣದಲ್ಲಿ ಅವರಿಗೆ ಒಂದು ಮೆಸೇಜ್ ಕೊಟ್ಟಾಗೆ ನೀವು ಏನೇ ಮಾಡಿದ್ರು ಕೂಡ ನಾನು ನಿಮ್ಮನ್ನ ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದೆ. ಯಾಕಂದ್ರೆ ಸೊ ಜೈಲಿಂದ ಹೊರಗಡೆ ಬರ್ತಿದ್ದಂತ ಹಾಗೆ darshan ಅವ್ರನ್ನ ಬೆ ಸಾಕಷ್ಟು ಬಾರಿ ಪ್ರಯತ್ನ ಮಾಡಿದ್ರು ಕೂಡ pavithra gowda ಒಂದು darshan ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಸಿಕ್ಕಿರಲ್ಲ. ಸೊ ಅವರು ಕೋರ್ಟ್ಗೆ ವಿಚಾರಣೆಗೆ ಬರುವಂಥ ಸಂದರ್ಭದಲ್ಲಿ ಸಿಕ್ಕುವಂಥ ಸಂದರ್ಭದಲ್ಲಿ ಮಾತ್ರ ಅವ್ರನ್ನ ಭೇಟಿ ಮಾಡ್ತಿರ್ತಾರೆ. ಸೊ ಕಳೆದ ಒಂದು ಎರಡು ಮೂರು ಬಾರಿ ಬಂದಾಗಲೂ ಕೂಡ darshan ಅವರ ಪಕ್ಕದಲ್ಲೇ ಹೋಗಿ ನಿಂತ್ಕೊಳ್ಳುವಂಥದ್ದು, ಅವ್ರನ್ನ ಮಾತಾಡಿಸುವಂಥದ್ದು, ಅವರಿಗೆ ಹೊರಗಿಕೊಂಡು ನಿಂತ್ಕೊಳ್ಳುವಂಥದ್ದು, ಈ ರೀತಿಯಾದಂಥ ಒಂದು ಮೆಸೇಜ್ ಏನೇ ಮೆಸೇಜ್ ಕೊಟ್ಟರು ಅದು ಕೂಡ vijayalakshmi ಅವರಿಗೆ ನಾನು ನೀವೇನೇ ಮಾಡಿದ್ರು ಕೂಡ ದರ್ಶನನ ನಾನು ಬಿಡೋದಿಲ್ಲ. ಸೊ ಎಷ್ಟೇ ವರ್ಷ ಏನೇ ಸಮಸ್ಯೆ ಆದರೂ ಕೂಡ ನಾನು ಅವ್ರ ಜೊತೆಲೇ ಇರ್ತೀನಿ, ನೀವು ಎಷ್ಟೇ ಅಡ್ಡಗಾಲ ಹಾಕಿದ್ರು ಎಷ್ಟೇ ಅಡೆಗಳು ಅಡೆ ತಡೆಗಳನ್ನು ಮಾಡಿದ್ರು ಕೂಡ ನಾನು ದರ್ಶನ ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಒಂದಷ್ಟು ಮೆಸೇಜ್ಗಳನ್ನ ಕೊಡ್ತಾ ಇರುವಂಥದ್ದು ನವಿತಾ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಸತೀಶ್. ಈಗಾಗಲೇ ನಾವು ನೋಡಿದ್ವಿ ನಟ darshan ಮತ್ತು vijayalakshmi ಅವರು ಈಗ ಒಂದಷ್ಟು ವಿಡಿಯೋಗಳನ್ನ ಈಗ ಅಂದ್ರೆ ವೈರಲ್ ಆಗಿರುವಂತಹ ವಿಡಿಯೋಗಳು, ನಿನ್ನೆ ಆನಿವರ್ಸರಿ ವಿಚಾರ. ಆದ್ರೆ ಇವತ್ತು ಇಮಿಡಿಯೇಟ್ ಆಗಿ pavithra gowda ಒಂದು ಸಂದೇಶವನ್ನು ಕೊಡುವಂತಹ ಪ್ರಯತ್ನ.